ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನೀವು ಇನ್ಸ್ಟಾಗ್ರಾಮಲ್ಲಿ reels photo ಅಪ್ಲೋಡ್ ಮಾಡಿರುವಂಥ ಫೋಟೋ reels delete ಆದವನ್ನ ಮತ್ತೆ ರಿಕವರ್ ಮಾಡ್ಕೋಬೋದು ಫ್ರೆಂಡ್. ಎಕ್ಸಾಂಪಲ್ ನಿಮ್ಗೆ ಹೇಳೋದಾದರೆ, ಈಗ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಬೇಕಾದಂಥ reels ಆಗಲಿ ಫೋಟೋ ಆಗಲಿ ಅಪ್ಲೋಡ್ ಮಾಡಿರ್ತೀರಾ, ಆದರೆ ನಿಮಗೆ ಒಂದೊಂದು ಬೇಡ ಆಗಿರುತ್ತೆ. Reels delete ಮಾಡಿರ್ತೀರಾ, ಯಾವುದೇ ಒಂದು ಕಾರಣಕ್ಕೋಸ್ಕರ ಡಿಲೀಟ್ ಮಾಡಿರ್ತೀರಾ, ಫೋಟೋನು ಕೂಡ ಡಿಲೀಟ್ ಮಾಡಿರ್ತೀರಾ. ಆದರೆ ಮತ್ತೆ ಅವನ್ನ ಪಡ್ಕೋಬೇಕು, <clears throat> delete ಆದವನ್ನ ಮತ್ತೆ ರಿಕವರ್ ಮಾಡ್ಕೋಬೇಕು ಮತ್ತೆ ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಅಂದರೆ ಅದನ್ನು ರಿಕವರ್ ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತೇನೆ ಫ್ರೆಂಡ್. ಫ್ರೆಂಡ್, reels ಆಗಲಿ ಫೋಟೋ ಆಗಲಿ ಯಾವುದೂ ಕೂಡ ನೀವು recovery ಮಾಡ್ಕೋಬೋದು ಫ್ರೆಂಡ್. ಅದು ಹೇಗೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರಲ್ಲ, ಒಂದು ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ನನ್ನ ಒಂದು ಮೊಬೈಲಲ್ಲಿ Instagram ಓಪನ್ ಮಾಡಿಕೊಂಡು ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್, ಮೊದಲಿಗೆ ನಾನೊಂದು Instagram app open ಮಾಡ್ಕೊತೀನಿ. ಒಂದು ನಿಮಿಷ. ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವೇನು ಮಾಡ್ಕೊಂಡ್ರೆ ನಿಮ್ಮೊಂದು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೂರು ಗೆರೆ ಇದೆ ನೋಡ್ಕೊಳ್ಳಿ, ಮೂರು ಗೆರೆ, ಮೂರು ಡಾಟ್ ಲೈನ್ ಕಾಣ್ತಿರ್ಬೋದು. ಮೂರು ಗೆರೆ ಮೇಲೆ ಒಂದ್ಸಲ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಒಂದನೇ ಆಪ್ಷನ್, ಎರಡನೇ ಆಪ್ಷನ್, ಮೂರನೇ ಆಪ್ಷನ್ your activity ಅಂತ ಇರುತ್ತೆ ನೋಡ್ಕೊಳ್ಳಿ. ಮೂರನೇ ಆಪ್ಷನ್ ಆ್ಯಕ್ಟಿವಿಟಿಗೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟು ನಿಮಗೆ ಕೆಳಗಡೆ ಇಲ್ಲಿ ಏಕ್ದಮ್ ಕೆಳಗಡೆ ರೀಸೆಂಟ್ ಡಿಲೀಟ್ ಅಂತ ಇರುತ್ತೆ ನೋಡ್ಕೊಳ್ಳಿ. ರೀಸೆಂಟ್ ಡಿಲೀಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಈ ಒಂದು ಫೋಟೋ ನಾನು ಡಿಲೀಟ್ ಮಾಡಿದ್ದೆ. ಈ ಒಂದು ಫೋಟೋನ ಮತ್ತೆ ನಾನು <clears throat> recovery ಮಾಡ್ಕೋಬೇಕು. ರೀಸ್ಟಾರ್ಟಿಂಗ್ ಅಂತ ಇರ್ತಾರೆ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ತಿರ್ಗಾ ನನ್ನ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಆ್ಯಡ್ ಆಗುತ್ತೆ ಫ್ರೆಂಡ್. ಈಗ ಇನ್ಸ್ಟಾಗ್ರಾಮಲ್ಲಿ ಆ್ಯಡ್ ಆಗುತ್ತೆ. ಈ ಒಂದು ಫೋಟೋ ಇದ್ದಿಲ್ಲ, ಈ ಫೋಟೋ ನೋಡ್ಕೊಳ್ಳಿ, ಇಲ್ಲಿ ಫೋಟೋ ಬಂತು. ಈ ಫೋಟೋ ಇದ್ದಿಲ್ಲ, ನಾನು ಡಿಲೀಟ್ ಮಾಡಿದ್ದೆ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಆ್ಯಪ್ನಲ್ಲಿ ಡೈರೆಕ್ಟಾಗಿ ಇಲ್ಲಿ ಬಂದಿದೆ ಫ್ರೆಂಡ್. ಫ್ರೆಂಡ್, ಈ ಒಂದು <clears throat> ನೀವು ಈಸಿಯಾಗಿ ಯಾವುದೇ ಫೋಟೋ ಆಗಲಿ ವಿಡಿಯೋ ಆಗಲಿ ಈ ರೀತಿ ನೀವು ಡಿಲೀಟ್ ಆದವನ್ನ ಮತ್ತೆ recovery ಮಾಡ್ಬೋದು. ಆದರೆ ಕಂಡೀಷನ್ ಏನಪ್ಪ ಅಂದರೆ, ನೀವು ಡಿಲೀಟ್ ಮಾಡಿ 30 ದಿನ ಒಳಗಡೆ ಇದ್ದರೆ ಅಷ್ಟೇ. 31, 32 ದಿನ ಆದರೆ ಬರಲ್ಲ, 30 ದಿನ ಒಳಗಡೆ ಇರಬೇಕು. ಹಾಗಾದರೆ ನೀವು ಯಾವುದೇ ಒಂದು ಫೋಟೋನ recover ಮಾಡ್ಕೋಬೋದು, ಡಿಲೀಟ್ ಮಾಡಿರುವಂಥ ವಿಡಿಯೋ ರೀಲ್ಸ್ನ recovery ಮಾಡ್ಕೋಬೋದು ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮಗೆ ಕಂಪ್ಲೀಟಾಗಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಗೆ ಏನು ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋಸ್. Take care, bye friend.